ದಿನಾಂಕ 5-12-2025ರಂದು ಮನುವಿಕಾಸ ಸಂಸ್ಥೆ ಹಾಗೂ ಈಡೆಲ್ ಗಿವ್ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಹಳಿಯಾಳ ತಾಲೂಕಿನಲ್ಲಿರುವ 10 ಗ್ರಾಮ ಪಂಚಾಯಿತಿಗಳ 250ಕ್ಕೂ ಹೆಚ್ಚು ಮಹಿಳಾ ಕಾರ್ಮಿಕರೊಂದಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಅಧಿನಿಯಮ ಕುರಿತು ಜಾಗೃತಿ ಕಾರ್ಯಕ್ರಮ ನೀಡಿತು. ಮುಖ್ಯ ಅತಿಥಿ ತಾಲೂಕು ಪಂಚಾಯಿತಿ ಸಿಇಒ ಶ್ರೀ ವಿಲಾಸ್ ರಾಜ್ ಅವರು ಎಂಜಿ ನರೇಗಾ 6 ನಂಬರ್ ಕೆಲಸ ಪಡೆಯುವ ವಿಧಾನ, ಜಮೀನುಗಳಲ್ಲಿ ಮಾಡಿಸಬಹುದಾದ ಕೆಲಸಗಳನ್ನು, ದಿನಗೂಲಿ ಹಾಗೂ ಹಾಜರಾತಿ ದಾಖಲಿಸುವ ಬಗ್ಗೆ ವಿಸ್ತೃತವಾಗಿ ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದ ಮನುವಿಕಾಸ ಸಂಸ್ಥೆಯ ನಿರ್ದೇಶಕ ಶ್ರೀ ಗಣಪತಿ ಭಟ್ ಉದ್ಯೋಗ ಕಾರ್ಡ್ ಅವಶ್ಯಕತೆ, ಪ್ರತಿದಿನ ಹಾಜರಾತಿ, ಕೆಲಸ ದೊರಕದಿದ್ದರೆ ಪಡೆಯುವ ವಿಧಾನ ಮತ್ತು ಪ್ರತಿ ಕುಟುಂಬಕ್ಕೂ 100 ದಿನಗಳ ಕೆಲಸ ನೀಡಲು ಸಂಸ್ಥೆ ಮಾಡುತ್ತಿರುವ ಕಾರ್ಯಗಳನ್ನು ವಿವರಿಸಿದರು. ಮಾರುತಿ ಎಂ ಡಾನ್ ಫೌಂಡೇಶನ್ನ ಶ್ರೀ ಮಾರುತಿ ಅವರು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಹಾಗೂ ಜೀವನ ಜ್ಯೋತಿ ವಿಮಾ ಯೋಜನೆಗಳ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಂಸ್ಥೆಯ ಸಿಬ್ಬಂದಿ ಭಾಗವಹಿಸಿದರು. ಸ್ಥಳ ಹುಳಿಯಾಲ, ವರದಿಗಾರ ಆಯಿಷಾ ಮುಖಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS Kannada.
50 ದಿನಕ್ಕಿಂತ
ಕೂಲಿ ಕೆಲಸ ಹೆಚ್ಚಿಗೆ ಮಾಡಿದ್ದು.
50 ದಿನಕ್ಕಿಂತ ಜಾಸ್ತಿ. ಕೈ ಎತ್ತಿ, ಗಟ್ಟಿ ಕೈ ಎತ್ತಿ.
वर्सास 50च्या वयर कोण कामास गेल्याचे?